ನಮಸ್ಕಾರ, welcome to JaiShiva Ayurveda. ಈ ದಿನ Obesity ಅಥವಾ ಬೊಜ್ಜಿಗೆ ಮನೆಮದ್ದನ್ನು ತಿಳಿಸ್ಕೊಡ್ತೀನಿ. ಈ ಬೊಜ್ಜಿಗೆ ayurveda ಹಾಗೂ ಮನೆಮದ್ದು ಎರಡನ್ನೂ ಉಪಯೋಗಿಸ್ಕೊಂಡ್ಬಿಟ್ಟು ಹೇಗೆ ನಾವು ಪ್ರಿಪೇರ್ ಮಾಡ್ಕೋಬಹುದು ಅಂತ ಈಗ ನೋಡೋಣ. ಬೇಕಾಗುವ ಪದಾರ್ಥಗಳು: ಶುಂಠಿ 50 ಗ್ರಾಮ್, 50 ಗ್ರಾಮ್ ಚಕ್ಕೆ ಹಾಗೂ 10 ಗ್ರಾಮ್ ಏಲಕ್ಕಿ. ಹಾಗೆಯೇ ayurveda ದ ರೆಮಿಡಿ ವಜ್ರಮುಷ್ಟಿ ಅಂತ ಒಂದು ಪದಾರ್ಥ ಸಿಗುತ್ತೆ. ಅದು ಗ್ರಂಥಿಗೆ ಅಂಗಡಿಯಲ್ಲೂ ಸಿಗುತ್ತೆ, ಹಾಗೆ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗುತ್ತೆ. ಅದು ಒಂದು 50 ಗ್ರಾಮ್ ಹಾಗೂ Triphala churna 50 ಗ್ರಾಮ್. ಈ 5 ಪದಾರ್ಥಗಳನ್ನು ನಾವು ಕೋರ್ಸ್ ಪೌಡರ್ ಥರ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಏರ್ ಟೈಟ್ ಕಂಟೈನರಲ್ಲಿ ಇಟ್ಕೋಬೇಕಾಗತ್ತೆ. ಪ್ರತಿನಿತ್ಯ ಬೆಳಗ್ಗೆ 2 ಸ್ಪೂನ್ ಈ ಪೌಡರ್ ಹಾಗೂ ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನು ತಗೊಂಡು ಕುದಿಸ್ಬೇಕು ಚೆನ್ನಾಗಿ. ಅದು ಎಷ್ಟಾಗಿರಬೇಕು ಅಂದರೆ ಅದು ನಮ್ಮ ಟೀ ಕುಡಿಯೋ ಗ್ಲಾಸಷ್ಟು ಕಷಾಯ ಪ್ರಿಪೇರ್ ಆಗಿರಬೇಕು. ಆ ಪ್ರಿಪೇರ್ ಆಗಿರೋಂಥ ಕಷಾಯನ ಬೆಳಗ್ಗೆ 15 ml ಹಾಗೆಯೇ ಸಂಜೆ 15 ml ಖಾಲಿ ಹೊಟ್ಟೆಗೆ ಕುಡಿಯುತ್ತಾ ಬಂದರೆ ನಿಮ್ಮ ಬೊಜ್ಜು ನಿವಾರಣೆ ಆಗುತ್ತದೆ. ಹಾಗೆಯೇ ನಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ವ್ಯಾಯಾಮ, ವಾಕಿಂಗ್ ಹಾಗೂ ತಾಜಾ ಹಣ್ಣುಗಳು, ತರಕಾರಿಗಳನ್ನು ರೂಢಿಸ್ಕೊಳ್ಳಬೇಕಾಗ್ತದೆ. ಧನ್ಯವಾದಗಳು.